ಜಮಖಂಡಿ ತಾಲೂಕಾ ಆಸ್ಪತ್ರೆ ಆರೋಗ್ಯ ಕೇಂದ್ರಕ್ಕೆ ಭೇಟಿ, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಭೇಟಿ. ಜಮಖಂಡಿ ನಗರದ ತಾಲೂಕಿನ ಹೆರಿಗೆ ಹಾಗೂ ಚಿಕ್ಕ ಮಕ್ಕಳ ಆರೋಗ್ಯ ಕೇಂದ್ರ ಆರೋಗ್ಯ ಕೇಂದ್ರದಲ್ಲಿನ ವ್ಯವಸ್ಥೆಗಳ ಬಗ್ಗೆ ಪರಿಶೀಲನೆ, ಸ್ಥಳೀಯ ರೋಗಿಗಳ ಸಮಸ್ಯೆ ಆಲಿಸಿದ ಸಚಿವರು ಸಾರ್ವಜನಿಕರಿಗೆ ಉತ್ತಮ ಸೇವೆ ನೀಡಲು ವೈದ್ಯರಿಗೆ ಅಧಿಕಾರಿಗಳಿಗೆ ಸೂಚನೆ. ಬಾಗಲಕೋಟೆ ಜಮಖಂಡಿ ನಗರ ವರದಿಗಾರ ರವಿ ದೊಡ್ಮನಿ, ಆರ್ಡಿ ನ್ಯೂಸ್ ಜಮಖಂಡಿ.
ಈಗ ನಮ್ದು O P D, general O P D ಎಲ್ಲ ಅಲ್ಲೇ ಇದೆ sir. Orthopaedic O P D, I O T O P D sir, ಎಲ್ಲ ಅದರಲ್ಲೇ ಇದೆ ಸರ್.
ಮುಂದಡ್ರಿ, ಹಂಗೆ ಮುಂದಡ್ರಿ, ಮುಂದಡ್ರಿ,
ಆಮೇಲೆ ನಮಗೆ ಎರಡು ಸೆಂಟ್ರು ಇದ್ರಾಗ ಅಕಾಮಡೇಟ್ ಮಾಡೀವಿ ಸರ್ ಇಲ್ಲೇ.
ಮುಂದಡ್ರಿ, ಮುಂದೆ ಮುಂದಡ್ರಿ, ಹಂಗೆ ನಡ್ರಿ, ಮುಂದಡ್ರಿ
ಹಂಗಾಗಿ ಅದು ಫೋರ್ ತೌಸಂಡ್
ಸರ್, ಮುಂದಡ್ರಿ.
ಸರ್.
ಸೊ ಐದು ಜನ ಗೈನಕಾಲಜಿಸ್ಟ್ ಇದ್ದಾರೆ. ಯಾರು ಏನು ನಾನು ಹೇಳಿಕೆ ಕೊಡ್ತಾರೆ, ಜನ ಸ್ಟೇ ಮಾಡೋದು ಬೇರೆ ಅಭಿಪ್ರಾಯ ಮತ್ತು ಲೀಡರ್ಗಳು ಹೇಳ್ತಾರೆ, ಅದನ್ನು ಚರ್ಚೆಗೆ ತೀರ್ಮಾನ ಮಾಡ್ತಾರೆ. ನಾನು ಆ ಥರ ತೀರ್ಮಾನ ಮಾಡ್ತೀನಿ. ಅವ್ರು ಹೇಳಿದ್ರೆ ಪಕ್ಷ ಏನು ತೀರ್ಮಾನ ಮಾಡಿದ್ರು ನಾನು ರೆಡಿ ಇದ್ದೀನಿ. ಪಕ್ಷ ನಾನು ನಿಂತ್ಕೊಳ್ಳೋಕೆ ಹೇಳಿದ್ರೆ ನಾನು ನಿಂತ್ಕೊಳ್ತೀನಿ ಅಂತ ಆ ಥರ ಹೇಳಿದ್ರು. ಇನ್ನೂ ಅದಕ್ಕೆ ನಾವು ಎಲ್ಲ ಚರ್ಚೆ ಮಾಡಿ ಯಾರಿಗೆ ನಿಲ್ಲಿಸ್ಬೇಕು, ಯಾರು ನಿಂತ್ಕೋಬೇಕು, ಅದನ್ನ ತೀರ್ಮಾನ ಮಾಡ್ತೀವಿ. ಅವ್ರು ನಾನು ರೆಡಿ ಇದ್ದೀನಿ, ಪಕ್ಷದ ಮುಂಚೂಣಿ ಸಿಪಾಯಿ ಅಂತ ಹೇಳಿದರು ಅವರು.
ಬಾಗಲಕೋಟೆ ಡಿಸ್ಟ್ರಿಕ್ಟ್ ಇರೋದ್ರಿಂದ ಬಟ್ ನಮಗೆ ಎಂಟು ಕಿಲೋಮೀಟರ್ ಬರುತ್ತೆ ಸರ್. ಮ್ಯಾಕ್ಸಿಮಮ್ ನಾವು ರೆಫರ್ ಮಾಡೋದು more than five one and half to two hours. So ಹಂಗಾಗಿ ಇದು ಒಂದು ಮೇನ್ ನಮ್ಮ ಹಬ್ ಸೆಂಟರ್ ಥರ ಆಗಿದೆ. ಮಾಲಿಂಗ್ಪುರ, ಅಥಣಿ, ಇನ್ಕ್ಲೂಡಿಂಗ್ ನಮ್ಮ ಮುಧೋಳ್ ಸರ್, ಬೀಳಗಿ, ಸಂಜೀವೇಶ್ವರ ಹಾಸ್ಪಿಟಲ್ ಅಂತ sir most of
hundred bed ಇಲ್ಲ, ಹಂಡ್ರೆಡ್ ಬೆಡ್ ಅದು.
ಕ್ರಿಯೇಟ್ ಜಾಸ್ತಿ ಇತ್ತು ಅಂದ್ರೆ ನಾನು ಏನು ಮಾಡೋಕ್ಕಾಗಲ್ಲ ಸರ್. ಈಗ nephrologist I have to refer sir ಅಂತ ನಾವು ರೆಫರ್ ಮಾಡೇಬೇಕು ಸರ್. ಎಮ್ ಐ ಆದರೆ ಥ್ರಾಂಬೋಲೈಸ್ ಮಾಡ್ತೀನಿ ಸರ್ ನಾನೇ. ಟೆನಿಕ್ಟೆಪ್ಲೇಸ್ ಇದೆ ಸರ್ ಈಗ. ಸೊ ಥ್ರಾಂಬೋಲೈಸ್ ಮಾಡಿ.
ಅದು ಅದು ಸ್ಟೆಮಿ ಎಲ್ಲಿ ಮಾಡ್ತಾ ಇದ್ದೀರಾ ನೀವು? ಸ್ಟೆಮಿ ಆಪರೇಷನ್ ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ಆಪರೇಷನ್ ಇಲ್ಲ sir, it is a thrombolysis.
ಕರೆಕ್ಟಪ್ಪ. STEMI STEMI system STEMI system operation ಹೆಂಗ್ ಮಾಡಿದ್ದೀರಾ ನೀವು?
Sir, ಇನ್ನ ಈ ಟೆನಿಕ್ಟೆಪ್ಲೇಸ್ ಈಗ ಬಂದಿದೆ ಸರ್.
ಈಗ ಈಗ ಬಂದಿದೆ ಯಾವ ಒಂದು ತಿಂಗಳಿಂದ?
ಈಗ ಬಂದಿದೆ ಇಲ್ಲ, ಜಸ್ಟ್ ಎಸ್ಟರ್ಡೇ ಯಾವ ಹ್ಞೂ
ಟೆನೆಕ್ಟೆಪ್ಲೇಸ್.
ಹ್ಞೂ ಆ E C G reading
E C G reading ನಾವೇ ಮಾಡ್ತೀವಿ ಸರ್. ನಾವೇ ಮಾಡಿ ಸ್ಟೆಮಿ ಇದ್ದರೆ we will thrombolyse then.
ಅದೇ ಆ ಥರ ಎಷ್ಟು ಕೇಸಸ್ ಬಂದಿದೆ?
Sir, cases ಬರ್ತಾ ಸರ್, ಇಷ್ಟು ಸರ್ ಟೆನ್ ಪ್ಲೇಸ್ ಇರಲಿಲ್ಲ ಸರ್. ಸೊ ನಾವು
ಸೊ ಇದುವರೆಗೂ ನೀವು ಯಾವುದು ಆ ಥರ ಇ ಸಿ ಜಿ ಯೂಸ್ ಮಾಡಿಲ್ಲ?
ಇ ಸಿ ಜಿ ಯೂಸ್ ಮಾಡ್ತೀವಿ sir, but thrombolysis we are not doing sir.
I know.
ಹ್ಞೂ ಸರ್.
ಸ್ಟೆಮಿ ಅಂತ ನೀವು ಏನು ಡಿಟೆಕ್ಟ್ ಮಾಡಿದ್ದೀರಾ?
ಹ್ಞೂ ಸರ್, ಮಾಡಿದ್ದೀವಿ ಸರ್.
ಡಿಟೆಕ್ಟ್ ಮಾಡಿದಾರಾ?
ಮಾಡಿದ್ದೀವಿ ಸರ್.
ಡಿಟೆಕ್ಟ್ ಮಾಡಿ ಏನು ಮಾಡಿದ್ರಿ ಆಮೇಲೆ?
ಡಿಟೆಕ್ಟ್ ಮಾಡಿ ನಾವು ಪ್ರೈಮರಿ ಲೋ ಮಾಲಿಕ್ಯುಲರ್ ಹೆಪಾರಿನ್ ಇರುತ್ತೆ ಸರ್, ಅದು ಜಸ್ಟ್ ಕ್ಲಾಟನ್ನು ಲೈಸ್ ಮಾಡ್ಲಿಕ್ಕೆ ಸರ್.
ಹ್ಞೂ
ಮಾಡಿ ಸ್ಟ್ಯಾಟ್ ಡೋಸಲ್ಲಿ ಟ್ಯಾಬ್ಲೆಟ್ ಡಿಸ್ಪ್ರಿನ್ನು, ಕ್ಲೋಪಿಡೋಗ್ರೆಲ್ಲು, ಅಟೋರ್ವಾಸ್ಟಾಟಿನ್ ಕೊಡ್ತೀವಿ sir, Sorbitrate. So that is ninety ಮಿನಿಟ್ಸಲ್ಲಿ we have to shift to angio primary angio center sir. Bijapur is the primary angio center sir. B L D ಇದೆ, ಸೇವಾ ಸದನ ಅಲ್ಲಿ ಹಾಸ್ಪಿಟಲ್, ಮೂರು ಹಾಸ್ಪಿಟಲ್ ಆಯುಷ್ಮಾನ್ ಅಲ್ಲಿ ಇದಾವೆ ಸರ್. ಸೊ ಹಂಗಾಗಿ they'll do it free of cost.
ಅದೆಲ್ಲಿದೆ ನಿಮ್ಮದು ಆ ಇ ಸಿ ಜಿ ಮೆಷಿನ್ ಎಲ್ಲಿದೆ?
E C machine ಇದಲ್ಲ ಸರ್.
ಸ್ಟೆಮಿ ಸ್ಟೆಮಿದು
STEMI normal E C G machine STEMI will read sir, but
ಏನೋ ಮಾಡ್ತಾ ಇದ್ದೀರಾ. ನಾವು ನೋಡಪ್ಪ, ನಾವು ಅದು ಮಾಡಿರೋದು ಏನಂತ ಹೇಳಿದ್ರೆ, it is link to one Bangalore ಸಂಸ್ಥೆ.
ಹ್ಞೂ sir.
It doesn't
ಅದು ಇನ್ನೂ ಮಾಡಿಲ್ಲ ಅವರು.
Compared ಇದೆ ನಿಮ್ಮಲ್ಲಿ ಈಗ ನಾವು ಸ್ಪೋಕಲ್ಲಿ ಬಂದು ಒಂದು ಇ ಸಿ ಜಿ ಮೆಷಿನ್ ಅನ್ನು ಹಾಕಿಟ್ಟಿದ್ದು, ಅಲ್ಲಿ ಮೊಬೈಲ್ ಆಂಡ್ರಾಯ್ಡ್ ಬೇಸಿಸ್ ಅಲ್ಲಿ ನಿಮ್ದು ಆಗಿರೋದು.
ಅದು ಅದು ಅದಿಲ್ಲ ಸರ್, ಇಲ್ಲ, ಆಗಿಲ್ಲ ಸರ್, ಆಗಿಲ್ಲ
ಅದಾಗಿಲ್ಲ. ಅದಾಗದೆ ಇದ್ದರೆ ಟೆನೆಕ್ಟೆಪ್ಲೇಸ್ ಇಲ್ಲಿಗೆ ಬರಬಾರ್ದಲ್ಲ ನಿಮಗೆ.
ಸರ್. ಮುದೋಳದಿತ್ತು ನಾವು
ಆಗಿರೋದಕ್ಕೆ ಬರ್ತಾ ಇರೋದು ಟೆನೆಕ್ಟೆಪ್ಲೇಸ್. ಅದು how get tenecteplase?
sir. Sir, ಟೆನಿಕ್ ಪ್ಲೇಸ್ ನಮಗೆ allot
Because it is been chosen as a STEMI spoke.
sir. Sir, STEMI spoke ನಮ್ಮ ಚೂಸ್ ಮಾಡಿಲ್ಲ ಸರ್.
ಮತ್ತೆ ಟೆನೆಕ್ಟೆಪ್ಲೇಸ್ ಹೆಂಗೆ ಕೊಡ್ತಾರೆ ನಿಮಗೆ?
ನಾವು ಮುದೋಳಿಂದ ಬಾರೋ ಮಾಡೀವಿ ಸರ್ ಈಗ, ಯಾಕಂದ್ರೆ ಮುದೋಳಿಗಿದೆ ಸರ್ ಅದು, ನಮಗೆ ಕೊಟ್ಟಿಲ್ಲ ಸರ್. ಯಾಕಂದ್ರೆ ನಮ್ಮ ಯಾಕಂದ್ರೆ ನಮ್ಮಲ್ಲಿ ಕೇಸ್ ಭಾಳ ಬರ್ತಾವೆ ಸರ್.
ಕೇಳಿ, ಶ್ರೀನಿವಾಸ ಕೇಳಿ.
ಹಂಗಾಗಿ ನಾನು I asked them to give tenecteplase sir.
ಹ್ಞೂ
They are given to sir, handed over, not from directly we did not get sir.
So Almi should have enquired there Mudhol how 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 it was but anyway, ಈ ಥರ ನೀವು I C ಇಟ್ಕೊಂಡ್ರೆ ಇದು ಯಾರು ಒಂಥರ ಜನರಲ್ ವಾರ್ಡ್ ಥರ ಇದೆ.
Will improve it sir.
ಸ್ವಲ್ಪ protocols ಬೇಕು.
Uniform yes sir.
ಮತ್ತು ಅದು ಈ ಡ್ರೆಸ್ ಕೋಡು, ಸ್ಲಿಪ್ಪರ್ಸು, ಬೇರೆ ಯಾರಾದ್ರೂ ಬಂದರೆ ಒಳಗೆ ಹೋಗೋದಕ್ಕೆ.
Dress code dress code yes.
ಹಾಂ, ಮತ್ತು ಎ ಸಿ ವರ್ಕ್ ಆಗ್ತಾ ಇಲ್ಲ.
ಒಂದು
ಹಾಂ, ಎಲ್ಲ ನೀವು ಹೊಸದೇ ಎಲ್ಲ
ಸೂರಜ್, ಸೂರಜ್
ಸೆಲೆಕ್ಟ್ ಆಗಿದೆ.
ನಾವು ಈಗ ಕಮಿಟ್ ಆಗಿದೆ.
ಥರ್ಡ್ ಫೇಸ್.
ಅದು ಸ್ಟಾರ್ಟ್ ಆಯ್ತು ಸರ್. ಡಿಸ್ಪ್ಲೇ ಹೋಗಿತ್ತು ಸರ್ ಅದು. ಈ ಕಡೆದು ಈ ಕಡೆ ನಿಂತು ಕೋಲ್ಡ್ ಆಗ್ತದೆ.
ಹಾಂ
ಅದು ಹೇಳಿ ಸರ್, ಅದು ಕೆಲವೊಂದು ಲೀಕೇಜಸ್ ಪ್ಲಸ್ ಎಲ್ಲ ಹೇಳಿದ್ದೀನಿ ಸರ್.
ಹಾಂ, ಅದನ್ನ ತಗೊಂಡು ರಿಪೇರಿ ಮಾಡ್ತಾರೆ. ಹಾಂ, ಇದನ್ನ ತಗೊಂಡಿದ್ದೀರಾ? ಸ್ವಲ್ಪ ಎಲ್ಲ ಪೇಂಟಿಂಗ್ ಅದೆಲ್ಲ ತಗೊಂಡಿದ್ದೀರಾ? ಹಾಂ, ಟಾಯ್ಲೆಟ್ಸು ಅದಕ್ಕೆ ಎಲ್ಲ ಕ್ವಾಲಿಟಿ ವರ್ಕ್ ಮಾಡಬೇಕು. ಏನು ಹೇಳೋದು?
ಮೇಡಮ್ ಅವ್ರ ದಾರಿ ಬಿಡ್ರಿ.
ಸ್ವಲ್ಪ ಸರಿ ಅವ್ರು ಏನೋ ಮೇಡಮ್ ಅವ್ರು ಭೇಟಿ ಸರ್.
ಏ ಮೇಡಮ್.
ಏನಪ್ಪ, ಈ ಏನ್ ಪ್ರಾಬ್ಲಮ್ ಏನು? ಸ್ಟಾಫ್, ಬ್ಲಡ್ ಸ್ಟೋರೇಜ್ ಎಲ್ಲ ಇದೆ ಅಲ್ಲ? ಬ್ಲಡ್ ಸ್ಟೋರೇಜ್ ಯೂನಿಟ್ ಇದೆ. ಅದು ತಗೋಬೋದಲ್ಲ. ಆಯ್ತು, ಒಳ್ಳೆ ಒಳ್ಳೆ.